ಕೊರಗಜ್ಜ ಎಂದರೆ ಬಹುತೇಕರಿಗೆ ತಕ್ಷಣ ಮನಸ್ಸಿಗೆ ಬರುವಂಥದ್ದು ತುಳುನಾಡು. ದಕ್ಷಿಣ ಕನ್ನಡ, ಮಂಗಳೂರು ಸೇರಿದಂತೆ ತುಳುನಾಡಿಗೆ ಸಂಬಂಧಪಟ್ಟಂಥ ಬಹುತೇಕ ಜಾಗಗಳಲ್ಲಿ ನಮ್ಮ ಕೊರಗಜ್ಜ ಕಾಣಿಸ್ತಾರೆ. ಚನ್ನಪಟ್ಟಣದಲ್ಲೂ ಕೊರಗಜ್ಜ ಇದ್ದಾನೆ. ಆಶ್ಚರ್ಯ ಆಗ್ತಿದೆಯಲ್ಲ? ಬನ್ನಿ ವೀಕ್ಷಕರೇ, ನಿಮ್ಮನ್ನೆಲ್ಲ ಚನ್ನಪಟ್ಟಣ ತಾಲೂಕಿನ ನೀಲಕಂಠನಹಳ್ಳಿ ಗ್ರಾಮದ ಬಳಿ ಇರುವಂತಹ ಕೊರಗಜ್ಜನ ದೇವಾಲಯಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಕೊರಗಜ್ಜನಿಗೆ ಯಾವ ನೈವೇದ್ಯವನ್ನು ಇಡುತ್ತಾರೆ, ಕೊರಗಜ್ಜನಿಂದ ಸಾಮಾನ್ಯ ಜನರು ಏನೆಲ್ಲ ಬೇಡಿಕೆ ಇಡುತ್ತಾರೆ, ಕೊರಗಜ್ಜ ನಿಜವಾಗಿಯೂ ಭಕ್ತರ ಬೇಡಿಕೆಯನ್ನು ಈಡೇರಿಸುತ್ತಾನ, ಕೊರಗಜ್ಜನಿಗೆ ಯಾವ ರೀತಿ ಪೂಜೆಯನ್ನು ಮಾಡುತ್ತಾರೆ, ಕೊರಗಜ್ಜ ಯಾರು? ಪ್ರಿಯ ಕನ್ನಡ ಮನಸ್ಸುಗಳೇ, ನಮಸ್ಕಾರ. ನಾನು ನಿಮ್ಮ ಗೋರಾ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಪ್ರಿಯ ವೀಕ್ಷಕರೇ, ಕೊರಗಜ್ಜ ಎಂದಾಕ್ಷಣ ನೆನಪಿಗೆ ಬರುವುದು ತುಳುನಾಡು. ತುಳುನಾಡಿನಲ್ಲಿ ಕೊರಗಜ್ಜ ಪ್ರತಿಯೊಬ್ಬರಿಗೂ ಆರಾಧ್ಯ ದೈವ. ಕೊರಗಜ್ಜನಿಲ್ಲದೆ ಯಾವುದೇ ಶುಭ ಕಾರ್ಯಗಳು ನಡೆಯುವುದು ತೀರಾ ಕಡಿಮೆ. ಆ ಹಿನ್ನೆಲೆಯಲ್ಲಿ ಕೊರಗಜ್ಜನೆಂದರೆ ದೈವಜ್ಞ ಎಂಬ ನಿಟ್ಟಿನಲ್ಲಿ ತುಳುನಾಡಿನ ಜನರು ಆರಾಧಿಸುತ್ತಾರೆ. ಇದೇ ತುಳುನಾಡಿನಿಂದ ಕೊರಗಜ್ಜ ಚನ್ನಪಟ್ಟಣಕ್ಕೆ ಬಂದಿದ್ದಾರೆ. ಎಸ್, ಖಂಡಿತವಾಗ್ಲೂ ನಿಮ್ಮನ್ನು ಆ ಜಾಗಕ್ಕೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಚನ್ನಪಟ್ಟಣ ನಗರದಿಂದ ಕೇವಲ 2.5 ಕಿಲೋಮೀಟರ್ ದೂರದಲ್ಲಿರುವಂತಹ ನೀಲಕಂಠನಹಳ್ಳಿ ಗ್ರಾಮದ ಹೊರಭಾಗದಲ್ಲಿ ಈ ದೇವಾಲಯವಿದೆ. ತುಂಬ ಚಿಕ್ಕ ದೇವಾಲಯ. ಅಲ್ಲಿ ಕೊರಗಜ್ಜನ ಮೂರ್ತಿಯನ್ನು ಕೂರಿಸಲಾಗಿದೆ. ನೇತ್ರಾವತಿ ನದಿಯಿಂದ ತಂದಂತಹ ಒಂದು ಕಲ್ಲನ್ನು ಅಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಕೊರಗಜ್ಜನ ಮೂರ್ತಿಯ ಜೊತೆಗೆ ಮತ್ತೊಂದು ಮೂರ್ತಿ, ಅಂದರೆ ಕೊರಗಜ್ಜನ ಒಟ್ಟು 3 ಮೂರ್ತಿಗಳನ್ನು ಹಂತ ಹಂತವಾಗಿ ಅಲ್ಲಿ ಕೂರಿಸಲಾಗಿದೆ. ಸಂಬಂಧಪಟ್ಟಂತೆ ಕೊರಗಜ್ಜನ ತಂದಂತಹ ಅರ್ಚಕರನ್ನು ನೀವು ಯಾಕೆ ಇಲ್ಲಿ ತಂದಿರಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ಅವರು ಬಹಳ ವಿಸ್ತಾರವಾಗಿ ಮಾತನಾಡಿದ್ದಾರೆ. ಕೊರಗಜ್ಜ ಯಾರು, ಕೊರಗಜ್ಜ ತುಳುನಾಡಿಗೆ ಯಾಕೆ ಸೀಮಿತ ಆಗಿದ್ದರು, ನಮ್ಮಲ್ಲಿಗೆ ಹೇಗೆ ಬಂತು, ನನ್ನ ಕಲ್ಪನೆ ಏನಿತ್ತು, ಆ ಹಿನ್ನೆಲೆಯಲ್ಲಿ ಅರ್ಚಕರು ಮಾತನಾಡಿದ್ದಾರೆ. ತಾವು ಕೇಳಿಸ್ಕೊಳ್ಬಹುದು. ತಮ್ಮ ಹೆಸರು?
ಶಂಕರಮೂರ್ತಿ ಅಂತ ಅಂದ್ಬಿಟ್ಟು.
ತುಳುನಾಡು ದೈವ ಅಂತ ಏನು ಹೇಳ್ತೀವಿ, ಕೊರಗಜ್ಜ ಅನ್ನುವಂಥದ್ದು ತುಳುನಾಡಿಗೆ ಸಂಬಂಧಪಟ್ಟಂಥದ್ದು.
ಹೌದು.
ಇದುವರೆಗೂ ಇದ್ದಂಥದ್ದೇ ತುಳುನಾಡಿನಲ್ಲಿ. ನೀವು ಇಲ್ಲಿ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ನೀಲಕಂಠನಹಳ್ಳಿ ಗ್ರಾಮಕ್ಕೆ ತರುವಂಥ ಪ್ರಯತ್ನವನ್ನು ಯಾಕೆ ಮಾಡಿದ್ರಿ?
ನಾವು ತುಳುನಾಡು ದೈವನ ಇಲ್ಲಿ ತರಬೇಕು ಅನ್ನೋ ಪ್ರಯತ್ನ ನಾವು ಮಾಡಲಿಲ್ಲ. ಮೊದಲನೇದಾಗಿ ನಾವು ಅಯ್ಯಪ್ಪ ಸ್ವಾಮಿ ಭಕ್ತರು. ನಾವು ಬೆಂಗಳೂರೊಳಗಿದ್ದಂಥ ಕಾಲದೊಳಗೆ ಅಯ್ಯಪ್ಪ ಸ್ವಾಮಿನ ಆ ಸರೌಂಡಿಂಗ್ ಭಜನೆಗಳು, ಮನೆ ಮನೆಗೂ ಭಜನೆಗಳು ಮಾಡ್ಕೊಂಡು ಹೋಗ್ತಾಯಿದ್ದೋ. ಕೊರೋನಾ ಬಂದಾಗ ನೀಲ್ಕಂಠಹಳ್ಳಿಗೆ ಬಂದೋ. ನೀಲ್ಕಂಠಹಳ್ಳಿಗೆ ಬಂದಾಗ ಮಗ ಹೇಳಿದ್ರು, ಇಲ್ಲಪ್ಪ ನಮಗೊಂದು ದೇವಸ್ಥಾನ ಕಟ್ಸ್ಕೊಡಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನನ ಅಂತ ಕೇಳಿದ್ರು. ಸರಿ ಆಯ್ತಪ್ಪ, ಒಂದು 10 ಅಡಿ ಜಾಗದೊಳಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಟ್ಕೋ, ಜನ ಯಾರೂ ಬರಲ್ಲ, ಸಾಮಾನ್ಯವಾಗಿ ನಮಗೆ ನಾವು ಭಜನೆ ಮಾಡ್ಕೊಳ್ಳೋಣ ಅಂತ ಅಯ್ಯಪ್ಪ ಸ್ವಾಮಿ ದೇವಸ್ಥಾನನ ಕಟ್ತೋ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮಾಡಿದ್ಮೇಲೆ ಅಂಕೋಲಮ್ಮನ ಮರದೊಳಗೆ ಅಂತ ಅಂಕೋಲಮ್ಮನ ವಿಗ್ರಹನ ಮಾಡಿಸ್ತೋ. ನೋಡಿ, ಇದು ನಮ್ಮ ದೇವಸ್ಥಾನ ಉದ್ಘಾಟನೆ ಆಗುವಂಥ ಸಂದರ್ಭದಲ್ಲಿ ತೆಗೆಸಿರುವಂತಹ ಒಂದು ಪಾಂಪ್ಲೆಟ್ಸು. ಇದ್ರೊಳಗೆ ನೀವೆಲ್ಲೂ ನೀವು ಕೊರಗಜ್ಜನ ಕಾಣಾರಿ, ಆದರೆ ಇದೇ ಡೇಟ್ ಒಳಗೆ ಕೊರಗಜ್ಜ ಬರ್ತಾರೆ.
ಆವಾಗ ಏನಾಯ್ತಪ್ಪ ಅಂತಂದ್ರೆ ನಮ್ಮ ಮಗ ಟ್ರಿಪ್ ಹೋದರು ಎಲ್ಲಿಗೆ, ಕುತ್ತಾರಿಗೆ. ಕುತ್ತಾರೊಳಗೆ ಹೋಗ್ಬಿಟ್ಟು ಅಲ್ಲಿ ನೋಡಿದ್ರು, ಕೊರಗಜ್ಜನಿಗೆ ಎಲೆ ಅಡಿಕೆ ಸುಣ್ಣ ಚಕ್ಲಿ ಇವು ಮಡಗೋದನ್ನ ನೋಡಿದ್ರು. ಇಂಥ ಧರ್ಮದೇವ್ರನ್ನ ಯಾಕೆ ನಾವು ಮಾಡಬೇಡ್ದು ಅಂತ ಅವ್ರ ಮನಸ್ಸಿನೊಳಗೆ ಬಂತು. ಇನ್ಯಾವ್ದು ಬೇರೆ ಏನೂ ಇಲ್ಲ, ಏನು ಕಾಸು ಕರಿಮಣಿ ಇಲ್ಲದೆ ಇರುವಂಥ ದೇವರು, ನಾವು ಕೋರಿಕೆಯನ್ನು ಈಡೇರಿಸುವಂಥ ದೇವರು ಯಾಕೆ ಮಾಡಬಾರ್ದು ಅಂತ ಅವ್ರ ಮನಸ್ಸಿನೊಳಗೆ ಬಂತು. ಆ ಥರ ಬಂದು ನನಗೆ ಕೇಳಿದ್ರು, ಅಪ್ಪ ನಾನು ಇಲ್ಲಿ ಕೊರಗಜ್ಜನ ಮಾಡಿಸ್ಬಿಡ್ತೀನಪ್ಪ ಅಂದರು. ನಾನು ಅವಕ್ಕೆ ಅವಕಾಶ ಕೊಡಲ್ಲಪ್ಪ, ಬೇಡ, ನಮ್ಮ ಆಚಾರ ಬೇರೆ ಅವ್ರ ಆಚಾರ ಬೇರೆ, ಆಚಾರ ವಿಚಾರಗಳು ಬೇರೆ ಬೇರೆ ಇರ್ತವೆ, ನಾಳೆ ದಿನ ಅದು ತುಂಬ ಒಂದು ಸಂದಿಗ್ಧ ಪರಿಸ್ಥಿತಿ ತಂದು ಬಿಡುತ್ತದೆ, ಬೇಡ ಅಂತ ಹೇಳಿದೆ. ಇಲ್ಲ ಅಪ್ಪ ಆ ಥರ ಇಲ್ಲ, ಮನೆ ಮನೆಗೂ ಕೊರಗಜ್ಜನ ಕೂಗ್ತಾರೆ, ಎಲೆ ಅಡಿಕೆ ಚಕ್ಲಿ ಸುಣ್ಣ ಮಡಗ್ಬಿಟ್ರೆ ಕೊರಗಜ್ಜ ಅವ್ರ ಮನೆ ಮನೆಗೆ ಬರ್ತದೆ. ನಾವು ದೇವಸ್ಥಾನಗಳು ಮಾಡಿದ್ದೀವಿ, ದೇವಸ್ಥಾನ ತಾವು ನಾವೇನಕ್ಕೆ ಮಾಡಬಾರ್ದು ಅಂದ್ಬಿಟ್ಟು ಅವ್ರೇನು ಮಾಡಿದ್ರು, ನಾನು ಅಲ್ಲಿ ಪರ್ಮಿಷನ್ ಕೇಳಿದ್ದೀನಿ ಕುತ್ತಾರೊಳಗೆ, ರಕ್ತೇಶ್ವರಿ ದೇವಸ್ಥಾನದಲ್ಲಿ ನಾನು ಪರ್ಮಿಷನ್ ಕೇಳಿದ್ದೀನಪ್ಪ ಅಂತ ಅಂದರು. ಆಯಿತು ಅಂದ್ಬಿಟ್ಟು ಇಲ್ಲಿ ಪರ್ಮಿಷನ್ ಕೊಟ್ಟು ಇದೇ ಪಾಂಪ್ಲೆಟ್ಸ್ ಏನು ಡೇಟ್ ಐತೆ ಅವತ್ತೇ ಇಲ್ಲಿ ಬಂದು ಕೊರಗಜ್ಜ ಅವರು ಪ್ರತಿಷ್ಠಾಪನೆ ಆಯ್ತಾರೆ. ಮಂಗಳೂರಿಂದನೇ ಬಂದಿದ್ದಂಥ ವ್ಯಕ್ತಿಗಳಿಂದ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ತೀವಿ. 3 ಕೋಲ ನಡೆದಿದೆ ಇಲ್ಲಿ, ಇದು 4ನೇ ಕೋಲ ನಡೆದ್ರೆ
ಎಷ್ಟು ವರ್ಷಕ್ಕೊಮ್ಮೆ ಕೋಲ ನಡೆಸ್ತೀರಾ?
ವರ್ಷಕ್ಕೊಂದೇ ಕೋಲ ಮಾಡ್ತೀವಿ.
ವರ್ಷಕ್ಕೊಂದೇ ಕೋಲ ಮಾಡ್ತೀರಿ. ಎಷ್ಟು ಜನ ಸೇರ್ತಾರೆ ಅವಾಗ?
ಆವಾಗ ನೋಡಿ ಸ್ವಾಮಿ, ನಮಗೆ ಗೊತ್ತಿರಲ್ಲ ಮೊದಲನೇ ಕೋಲ, ಕೋಲ ಅನ್ನೋದೇ ಗೊತ್ತಿಲ್ಲ ನಮಗೆ ಮೊದಲು. ಆ ಮೈಸೂರು, ಮಂಡ್ಯ, ಬನ್ನೂರು ಈ ಕಡೆಯಿಂದ ಕೊಳ್ಳೇಗಾಲ, ಚಾಮರಾಜನಗರ ಈ ಕಡೆಯಿಂದಲೇ ಜಾಸ್ತಿ ಜನ ಬಂದರು. ಕೋಲದ ಬಗ್ಗೆ ಅವರೇ ಬಂದು ನಮ್ಗೆ ತಿಳಿಸಿದ್ದು, ಜನ ಇಷ್ಟೊಂದು ಬರ್ತಾರೆ ಅಂತ ಅಂದ್ಬಿಟ್ಟು. ಈಗ ಮಾಮೂಲಿ ಒಂದು
ಕೋಲದಲ್ಲಿ ಏನೇನು ಇರ್ತದೆ, ಏನೇನು ಮಾಡ್ತೀರಿ?
ಕೋಲದೊಳಗೆ ಮೇಯ್ನಾಗಿ ಮಂಗಳೂರಿಂದ ಕರೆಸ್ತೀವಿ ಈ ವಂಶಸ್ಥರನ್ನ, ಯಾವುದು ಕೊರಗಜ್ಜನ ವಂಶಸ್ಥರನ್ನ ಬಂದು ಇಲ್ಲಿ ನಲಿಕೆ ಮಾಡಿಸ್ತೀವಿ.
ಕೊರಗಜ್ಜನ ವಂಶ.
ನಲಿಕೆ ಮಾಡಿದ್ಮೇಲೆ ಅಜ್ಜ ಅವ್ರ ಮೈ ಮೇಲೆ ಬರ್ತಾರೆ ಅಂತ ಪ್ರತೀತಿ. ನಾವಿಲ್ಲಿ ಯಾರಿಗೂ ಕೇಳಿಕೆ ಅವಕಾಶ ಕೊಡಲ್ಲ. ಕಾರಣ ಯಾಕಪ್ಪ ಅಂದರೆ ಜನಸಂದಣಿ ಜಾಸ್ತಿ ಇರೋದ್ರಿಂದ ಆ ಅವಕಾಶಗಳನ್ನ ನಿರ್ಬಂಧಿಸಿದ್ದೀವಿ. ನಾವು ವರ್ಷಕ್ಕೆ ಒಂದೇ ದಪ್ಪ ಕೋಲ ಮಾಡೋದ್ರಿಂದ ಅವ್ರ ಕೈಲಿ ಗಂಧ ಪ್ರಸಾದವನ್ನು ಕೊಡಿಸ್ತೀವಿ.
ಹಾಗೆ ಅವರ ಪುತ್ರ ಗುರುಮೂರ್ತಿಯವರು ಇದರ ಬಹುಮುಖ್ಯ ಅರ್ಚಕರಾಗಿದ್ದಾರೆ. ಅಲ್ಪ ಸ್ವಲ್ಪ ತುಳುವನ್ನೇ ಕಲಿತುಕೊಂಡು ತುಳುವಿನಲ್ಲೇ ಕೊರಗಜ್ಜನಿಗೆ ಸಂಬಂಧಪಟ್ಟಂತಹ ಭಕ್ತಿಯನ್ನ ಅರ್ಪಿಸುವ ಮೂಲಕ ಕೊರಗಜ್ಜನಿಗೆ ನಿವೇದನೆಯನ್ನ ಮಾಡುವಂಥದ್ದನ್ನು ತಾವು ಸಹ ಕೇಳಿಸಿಕೊಳ್ಳಬಹುದಾಗಿದೆ.
ತುಳುನಾಡದ ಸತ್ಯದೇವ ಸಾರಲ ಪಟ್ಟದ ಕೊರಗಜ್ಜರ ಪ್ರಾರ್ಥನೆ, ಅಪ್ಪೆ ರಕ್ತೇಶ್ವರಿಯ ಪ್ರಾರ್ಥನೆ, ಮಂತ್ರದೇವತೆಯ ಪ್ರಾರ್ಥನೆ, ಧರ್ಮಕ್ಕೆ ಮೂಲವಾದ ತನಿಯಜ್ಜರ ಪ್ರಾರ್ಥನೆ, ಆಕಾಶ ಗಗನ ಮಾರ್ಗ ಸಂಚಾರಂಗ್ಲು ಈ ಸುತ್ತಿಗೆ ರಾಲೆ ಹೆಜ್ಜ, ಈ ಪ್ರತಿಬಿಂಬಾನ ಬುಡ್ಲೆ ಹೆಜ್ಜ, ಆದಿಕಾಲದ ಮಾಯ ಅಂತ್ಯಕಾಲದ ಶಕ್ತಿ, ಏಳುವರ ಸಿರಿ ದೈವಗಳ ಪ್ರಾರ್ಥನೆ, ಬೆರ್ಮರ ಸಿರಿ ದೈವಗಳ ಪ್ರಾರ್ಥನೆ, ಕೊಚ್ಚುಕಡತ ಸ್ವಾಮಿಯ ಪ್ರಾರ್ಥನೆ, ಸಾರಲ ಪಟ್ಟದ ತನಿಯಜ್ಜರ ಪ್ರಾರ್ಥನೆ, ಬೆರ್ಮರ್ ಸಿರಿ ದೈವಗಳ ಪ್ರಾರ್ಥನೆ, ಏಳುವರ ಸಿರಿ ದೈವಗಳ ಪ್ರಾರ್ಥನೆ, ಆದಿ ಅಂಕೋಲೆ ಪರಮೇಶ್ವರಿಯ ಪ್ರಾರ್ಥನೆ, ಅಪ್ಪೇ ಪ್ರಾರ್ಥನೆ. ಬೆರ್ಮರ್ಸಿರಿ ದೈವಗಳೇ, ಏಳವರಸಿರಿ ದೈವಗಳೇ, ನೂಜಿ ಉಳ್ಳಾಳ್ತಿಯಮ್ಮ ಅಪ್ಪೆ ರಕ್ತೇಶ್ವರಿ ಬೆರ್ಮರ್ಸಿರಿ ದೈವಗಳ ಪ್ರಾರ್ಥನೆ, ಕೊಚ್ಚುಕಡತ ಸ್ವಾಮಿಯ ಪ್ರಾರ್ಥನೆ, ಧರ್ಮಕ್ಕೆ ಮೂಲವಾದ ತನಿಯಜ್ಜರ ಪ್ರಾರ್ಥನೆ, ಬೆರ್ಮರ್ಸಿರಿ ದೈವಗಳ ಪ್ರಾರ್ಥನೆ, ಏಳವರಸಿರಿ ದೈವಗಳ ಪ್ರಾರ್ಥನೆ, ಸಾರಲ ಪಟ್ಟದ ತನಿಯಜ್ಜರ ಪ್ರಾರ್ಥನೆ, ಬೆರ್ಮರ್ಸಿರಿ ದೈವಗಳೇ, ಏಳುವರಸಿರಿ ದೈವಗಳೇ, ನೂಜಿ ಉಳ್ಳಾಳ್ತಿಯಮ್ಮ ಅಪ್ಪೆ ರಕ್ತೇಶ್ವರಿ ಮಂತ್ರದೇವತೆ ಆಕಾಶ ಗಗನ ಮಾರ್ಗ ಸಂಚಾರಂಗ್ಲೋ ಈ ಸುತ್ತಿಗೆ ರಾಲೆ ಅಜ್ಜ ರಾಲೆ ಅಜ್ಜ ರಾಲೆ ಅಜ್ಜ ರಾಲೆ ಅಜ್ಜ ಅಪ್ಪೆ ರಕ್ತೇಶ್ವರಿ ತಾಯಿ ಸಾರಲ ಪಟ್ಟದ ತನಿಯಜ್ಜರ ಪ್ರಾರ್ಥನೆ, ಕೊರಗಜ್ಜರ ಪ್ರಾರ್ಥನೆ, ಕೊಚ್ಚುಕಡತ್ತ ಸ್ವಾಮಿಯ ಪ್ರಾರ್ಥನೆ.
ಬಹಳ ವಿಶೇಷ ಎಂದರೆ ಈ ಕೊರಗಜ್ಜನಿಗೆ ಚನ್ನಪಟ್ಟಣ ತಾಲೂಕು ಅಥವಾ ರಾಮನಗರ ಜಿಲ್ಲೆಯನ್ನು ಹೊರತುಪಡಿಸಿ ಬೆಂಗಳೂರಿನವರು ಹೆಚ್ಚಾಗಿ ಬರುತ್ತಿದ್ದಾರೆ. ಬೆಂಗಳೂರಿನ ಭಕ್ತಾದಿಗಳು ಹೆಚ್ಚಾಗಿ ಬರುತ್ತಿದ್ದಾರೆ. ಶಿವಮೊಗ್ಗ, ಭದ್ರಾವತಿ, ರಾಮನಗರ, ಕೋಲಾರ, ಮಳವಳ್ಳಿ, ಕೊಳ್ಳೇಗಾಲದಿಂದ ಹಿಡಿದು ಚನ್ನಪಟ್ಟಣ ತಾಲೂಕಿನ ನೀಲಕಂಠನಹಳ್ಳಿ ಗ್ರಾಮದಲ್ಲಿರುವಂತಹ ಕೊರಗಜ್ಜನನ್ನು ನೋಡಲು ಬರುತ್ತಿದ್ದಾರೆ. ಸಾಮಾನ್ಯವಾಗಿ ಈಗ ಚನ್ನಪಟ್ಟಣ ತಾಲೂಕಲ್ಲಿ ಇದೆ, ಚನ್ನಪಟ್ಟಣದಿಂದ 2.5 ಕಿಲೋಮೀಟರ್ ದೂರದಲ್ಲಿರುವಂತಹ ಪ್ರದೇಶ ಇದು.
ಹೌದು.
ಈ ಕೊರಗಜ್ಜನ ನೋಡ್ಲಿಕ್ಕೆ ಎಲ್ಲೆಲ್ಲಿಂದ ಬರ್ತಾರೆ?
ಈಗ ಜಾಸ್ತಿ ಅಂತ ಅಂದರೆ ಜಾಸ್ತಿ ಬೆಂಗಳೂರು, ಮತ್ತು ಬಿಡದಿ, ರಾಮನಗರ, ಮದ್ದೂರು, ಮಂಡ್ಯ, ಮೈಸೂರು, ಆ ಕಡೆಗೆ ಶಿವಮೊಗ್ಗ, ಶಿವಮೊಗ್ಗದಿಂದನೂ ಬರ್ತಾ ಇದ್ದಾರೆ.
ಏನೇನು ಕೋರಿಕೆ ಇಟ್ಕೊಂಡು ಬರ್ತಾರೆ? ಬಹುತೇಕ ಕೊರಗಜ್ಜ ಅಂದ್ರೆ ಕೋರಿಕೆಯನ್ನು ಈಡೇರಿಸುವಂಥದ್ದು ಅನ್ನುವಂಥ ಮಾತಿದೆ.
ಹೌದು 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 ಹೌದು, ನಿಜವಾದ ಮಾತಿದು. ಇಲ್ಲಿ ಯಾವುದೇ ಪೂಜೆಗೆ ಆಸ್ಪದ ಇಲ್ಲ, ಪೂಜೆನೂ ಮಾಡಲ್ಲ. ಕಾರಣ, ಈ ಕಡೆ ಸಂಸ್ಕೃತಿ ಬೇರೆ ಇದೆ, ಆ ಕಡೆ ಸಂಸ್ಕೃತಿ ಬೇರೆ ಇದೆ. ಈ ಕಡೆ ಸಂಸ್ಕೃತಿ ಪೂಜೆ ಮಾಡುವ ಸಂಸ್ಕೃತಿ ಇರೋದ್ರಿಂದ ನಾವು ಪೂಜೆಗೆ ಅವಕಾಶ ಕೊಟ್ಟಿದ್ದೀವಿ, ಇಲ್ಲ ಅಂತ. ಮತ್ತು ಅವ್ರ ಕೋರಿಕೆಗಳು ಹಲವಾರು ಕೇಳ್ತಾರೆ, ನಮಗಿದು ಈ ಥರ ಆದ್ರೆ ಹಂಗೆ ಮಾಡ್ತೀವಿ, ಈ ದುಡ್ಡು ಆ ದುಡ್ಡು ಅಂತಾರೆ. ನಾವು ಹೇಳ್ತೀವಿ, ಕೊರಗಜ್ಜ ದುಡ್ಡಿಗೆ ಒಲಿಯುವಂಥ ದೈವವಲ್ಲ. ಮೊದಲನೇದಾಗಿ ಎಲೆ ಅಡಿಕೆ ಸುಣ್ಣ ಚಕ್ಕಲಿ ಕೊಡಿ ಅವ್ರಿಗಷ್ಟೇ, ಇನ್ನೇನು ಬೇರೆ ಯಾವ ದುಡ್ಡನ್ನು ಕೊಡಬೇಡಿ. ಇಲ್ಲ ನೀವು ಆಕಸ್ಮಿಕವಾಗಿ ನಾವಿಲ್ಲ ನಾವು ಮಾಡಬೇಕು ಅನ್ನೋ ಆಸೆ ಮಾಡಿಕೊಂಡ್ರೆ ನಿಮ್ಮ ಮನೆಯಿಂದ ಪ್ರಸಾದ ಮಾಡ್ಕೊಂಬಂದು ಬರುವಂಥ ಜನಗಳು ಹಂಚಿ, ಈ ಒಂದು ಇದನ್ನು ಮಾಡ್ತೀವಿ.
ಅಂದ್ರೆ ಹಣಕ್ಕೆ ಒಲೆಯುವಂಥ ದೈವ ಅಲ್ಲ ಇದು.
ದೈವವಲ್ಲ.
ಕಳೆದ 3 ವರ್ಷದಿಂದ ಪ್ರತಿಷ್ಠಾಪಿಸಲಾಗಿರುವ ಈ ಕೊರಗಜ್ಜನಿಗೆ ಈಗ ಎಲ್ಲಿಲ್ಲದ ಬೇಡಿಕೆ. ಭಕ್ತರ ಕೋರಿಕೆಯನ್ನು ಈಡೇರಿಸುವಂತಹ ಈ ಕೊರಗಜ್ಜನನ್ನು ನೋಡಲು, ಬೇಡಿಕೊಳ್ಳಲು ಈ ನೀಲಕಂಠನಹಳ್ಳಿ ಗ್ರಾಮದಲ್ಲಿರುವಂತಹ ಕೊರಗಜ್ಜ ದೇವಾಲಯಕ್ಕೆ ಬರುತ್ತಿದ್ದಾರೆ. ಇಲ್ಲಿಯ ವಿಶೇಷಗಳೇನಪ್ಪ ಅಂದರೆ, ಕೊರಗಜ್ಜ ಇದೊಂದೇ ದೇವಾಲಯವನ್ನು ಅವರು ನಿರ್ಮಾಣ ಮಾಡಿಲ್ಲ. ಇದಕ್ಕೂ ಮೊದಲು ಅವರೇ ಹೇಳುವಂತೆ, ನಾನು ಮೊದಲಿಗೆ ಅಯ್ಯಪ್ಪ ಸ್ವಾಮಿಯ ಭಕ್ತನಾಗಿದ್ದು ಅಯ್ಯಪ್ಪ ಸ್ವಾಮಿಯ ಒಂದು ದೇವಾಲಯವನ್ನು ಸಣ್ಣದಾಗಿ ನಿರ್ಮಿಸಿದ್ದೇನೆ. ಆ ದೇವಾಲಯವನ್ನು ನಾವು ಸಂಕ್ರಾಂತಿಯ ಸಂದರ್ಭದಲ್ಲಿ ಮಾತ್ರ, ಅಂದರೆ ಅಯ್ಯಪ್ಪ ಸ್ವಾಮಿ ಮೂಲ ದೇವಸ್ಥಾನ ಇರುವಂತಹ ಸ್ಥಳದಲ್ಲಿ ಯಾವ ಸಂದರ್ಭದಲ್ಲಿ ದೇವಾಲಯವನ್ನು ತೆರೆಯಲಾಗುತ್ತದೋ ಆ ಸಂದರ್ಭದಲ್ಲಿ ನಾವು ಸಹ ತೆರೆದು ಇಲ್ಲಿ ಭಕ್ತರಿಗೆ ಅವಕಾಶ ನೀಡುತ್ತೇವೆ ಎಂದು ಅರ್ಚಕರು ಹೇಳುತ್ತಾರೆ. ಇದರ ಜೊತೆಗೆ ಅಂಕೋಲಮ್ಮ ಎಂಬ ದೇವಾಲಯವನ್ನು ಸಹ ಸಣ್ಣದಾಗಿ ನಿರ್ಮಾಣ ಮಾಡಿದ್ದಾರೆ. ಒಂದು ಕಡೆ ಕಲ್ಲಿನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದರೆ, ಸ್ಥಳದಲ್ಲೇ ಇದ್ದಂತಹ ಅಂಕೋಲೆ ಮರದಲ್ಲೇ ಒಂದು ದೊಡ್ಡ ಬುಡದಲ್ಲಿ ಅಂಕೋಲಮ್ಮನ ಮುಖದವನ್ನು ಕೆತ್ತಿಸಲಾಗಿದೆ. ಬಹಳ ವಿಶೇಷವಾಗಿ ಕಾಣಿಸುತ್ತೆ. ಮರಕ್ಕೂ ಅತಿಯಾದ ತೊಂದರೆಯಾಗದಂತೆ ಮರದಲ್ಲೇ ಅಂಕೋಲಮ್ಮನನ್ನು ಚಿತ್ರಿಸಲಾಗಿದೆ. ಅಯ್ಯಪ್ಪ ಸ್ವಾಮಿ, ಅಂಕೋಲಮ್ಮನ ಜೊತೆಗೆ ಇನ್ನಿತರ ಹಲವಾರು ವಿವಿಧ ಮೂರ್ತಿಗಳನ್ನು ಸಹ ಇಲ್ಲಿ ಕೆತ್ತಿಸಲಾಗಿದೆ. ಸಣ್ಣದಾಗಿ ಒಂದು ಲೈಬ್ರರಿಯನ್ನು ಸಹ ಆರಂಭಿಸಲಾಗಿದೆ. ಇಲ್ಲಿನ ಬಹಳ ವಿಶೇಷತೆ ಕೊರಗಜ್ಜ ದೇವಾಲಯವಾಗಿದೆ. ತಾವು ಗಮನಿಸಬಹುದು, ಕೊರಗಜ್ಜನಿಗೆ ನೈವೇದ್ಯ ಗೊತ್ತಿರಬೇಕು ತಮಗೂ. ಅಂದಿನ ಹೆಂಡ ಅಥವಾ ಇಂದಿನ ವಿವಿಧ ರೀತಿಯ ಮದ್ಯಗಳನ್ನು ನೈವೇದ್ಯಕ್ಕೆ ಭಕ್ತರು ತಂದಿಡುತ್ತಾರೆ. ಬಹಳ ಇಷ್ಟವಾದಂಥದ್ದು ಕೊರಗಜ್ಜನಿಗೆ ಚೆಕ್ಕಲಿ. ಚೆಕ್ಕಲಿಯನ್ನು ಪ್ಯಾಕೆಟ್ ಗಟ್ಟಲೆ ತಂದು ಭಕ್ತರು ಅರ್ಪಿಸುತ್ತಾರೆ. ಇನ್ನುಳಿದಂತೆ ಸಿಹಿ ಬೂಂದಿ. ಬಹಳ ಇಷ್ಟವಾದಂಥ ಈ ಮೂರು ಪದಾರ್ಥಗಳನ್ನು ಕೊರಗಜ್ಜನಿಗೆ ಇಲ್ಲಿ ನೈವೇದ್ಯಕ್ಕೆ ಇಡಲಾಗುತ್ತದೆ. ಸೊ ಬೇರೆ ಇನ್ನೇನೇನು ಪ್ರಸಾದ ತೀರ್ಥಗಳನ್ನ ಇಡ್ತೀರಿ
ಸ್ವಾಮೀಜಿ? ನಾವು ನೋಡಿ ಸ್ವಾಮೀಜಿ, ಪ್ರಸಾದ ಕೊರಗಜ್ಜನಿಗೆ ಪ್ರಸಾದ ಅಲ್ಲ, ಇದು ಪೂಜಾ ವಿಧಾನ ಹೇಳ್ತೀನಿ. ಕೆಲವು ನಮಗೆ ತಿಳ್ಬೇಕಾಗಿರೋದು ವಿಧಾನ ಏನೋ ಮೊದಲನೇದಾಗಿ ಬಂದು ಕೋರಿಕೆ ಮಾಡ್ಕೋತಾರೆ.
ಪೂಜಾ ವಿಧಾನ ಹೇಳಿ.
ಇಲ್ಲಿ ಒಂದು ಎಲೆ ಅಡಿಕೆ ಸುಣ್ಣ ಮಡಗ್ಬಿಟ್ಟು ಸ್ವಾಮಿನ ಕೋರಿಕೆ ಮಾಡ್ಕೋತಾರೆ. ಸ್ವಾಮಿ ನನಗಿಂಥ ಕಾರ್ಯ ಆಗಬೇಕು. ಹಲವಾರು ಸಮಸ್ಯೆಗಳಿರ್ತವೆ. ಆ ಸಮಸ್ಯೆಯಲ್ಲಿ ಒಂದು ಮಕ್ಕಳ ಸಮಸ್ಯೆ, ಜಮೀನಿನ ಸಮಸ್ಯೆ, ಈ ಥರ ಸಮಸ್ಯೆಗಳಲ್ಲಿ ಬರ್ತಾರಲ್ಲ, ಅವ್ರು ಕೋರಿಕೆ ಮಾಡ್ಕೋತಾರೆ. ನೋಡಿ ಸ್ವಾಮಿ, ನನಗೆ ಇದು ನೀನು ನಿವಾರಣೆ ಮಾಡಿಕೊಟ್ರೆ, ಗೆದ್ದು ಕೊಟ್ಟರೆ, ಈ ಕೆಲಸನ, ಕೋರ್ಟ್ ಕೆಲಸನೇ ಆಗಿರ್ಬೋದು ಯಾವ್ದಾರ ಅಲ್ಲಿ ಗೆದ್ದು ಕೊಟ್ಟರೆ ನಾನು ನಿನಗೊಂದು ಪೂಜೆ ಕೊಡ್ತೀನಿ ಅಂತ ಅಂತಾರೆ. ಪೂಜೆ ಅಂದ್ರೇನು? ಎಲೆ ಅಡಿಕೆ ಸುಂಟ, ಅವ್ರು ಇಷ್ಟಪಟ್ಟದ ಹೂವು ಒಂದು ಮೊಳ, ಮತ್ತು ಹೆಂಡ. ಸ್ವಾಮಿಗೆ ಭಾರಿ ಪ್ರಿಯವಾದಂಥ ಹೆಂಡ, ಚಕ್ಕಲಿ.
ಹೆಂಡ ಅಂದರೆ ಹಲವಾರು ವಿಧ ಇದೆ. ಈ ತಾಳೆ ಮರದಿರ್ಬೋದು, ತೆಂಗಿನ ಮರದಿರ್ಬೋದು, ಅಥವಾ ಈ ಮದ್ಯಪಾನ ಅಂತ ಏನು ಹೇಳ್ತೀವಿ, ಫ್ಯಾಕ್ಟ್ರಿಗಳಲ್ಲಿ ರೆಡಿ ಆದಂಥವು, ಆ ಥರದ ಯಾವುದನ್ನ ಇಡ್ತೀವಿ?
ಇವತ್ತಿನ ಕಾಲಕ್ಕೆ ಹೆಂಡ ಬಹುದೂರ ಆಗದೆ, ಜನರು ಸಿಕ್ಕೋದ್ರಿಂದ ದೂರ ಆಗಿದೆ. ಸರಾಪು ಸಿಕ್ಕಿತ್ತು ಅವೆಲ್ಲ ಹೋಗಿವೆ. ಈಗ ಈ ಮದ್ಯದ ಅಂಗಡಿಗಳಲ್ಲೇ ಮದ್ಯದ ಅಂಗಡಿನ ತಗೊಂಬತ್ತಾರೆ, ತಗೊಂಬಂದು ಮಡಗ್ತಾರೆ ಇಲ್ಲಿ.
ಸೊ ನಂತರ ಅದಾದ ನಂತರ ಏನು ಮಾಡ್ತೀರಿ ಅದನ್ನು?
ಅದನ್ನು ಮೊದಲಿಗೆ ಸುರಿತಾ ಇದ್ದು, ಕೆಳಗಡೆ ನೆಲಕ್ಕೆ ಸುರಿತಾ ಇದ್ದು. ರಕ್ತೇಶ್ವರಿ ದೇವಸ್ಥಾನದಲ್ಲಿ ಸ್ವಾಮಿ ನಿಂತ್ಕೊಂಡು ದೇವಸ್ಥಾನ ಕಟ್ಟಿಸ್ತಾವ್ರೆ ಎನ್ನುವಂಥ ಪ್ರತೀತ ಇದೆ. ಇಲ್ಲಿ ಹುಂಡಿಗೆ ಬೀಳುವಂಥ ಹಣನೆಲ್ಲ ಸಂಪೂರ್ಣವಾಗಿ ರಕ್ತೇಶ್ವರಿ ದೇವಸ್ಥಾನಕ್ಕೆ ಕೊಟ್ಬಿಡ್ತೀವಿ, ಅಲ್ಲಿ ದೇವಸ್ಥಾನ ಕಟ್ತಾ ಇರೋದಕ್ಕೆ. ಈ ಹೆಂಡದಿಂದ ಬಂದಂಥ ಆದಾಯ ಬಾಟ್ಲು ಅಲ್ಲಿಗೆ ತಲುಪಿಸ್ಬೇಕು ಅಂತ ಮಾಡಿದ್ದೀವಿ. ಲೋಕಲ್ ಡ್ರಿಂಕ್ಸ್ ಯಾಕಪ್ಪ ಅಂದ್ರೆ ಅಲ್ಲಿ ಹೋಗಲ್ಲ, ಆ ಕಡೆ ಜನ ಕುಡಿಯೋದೇ ಬೇರೆ, ಈ ಕಡೆ ಜನ ಕುಡಿಯೋದೇ ಬೇರೆ. ಅದರಿಂದ ಲೋಕಲ್ ಡ್ರಿಂಕ್ಸ್ಗೆ ಒಂದಿಷ್ಟು ಅಂತ ಅಂದರೆ ಧರ್ಮವಾಗಿರ್ಬೇಕದು. ಅತಿಯಾದಂಥ ಲಾಭ ನಷ್ಟಗಳು ನಮಗೆ ಬೇಕಾಗಿಲ್ಲ.
ಅಂದರೆ ಬಂದಂಥ ಭಕ್ತರು
ಕೊಡ್ತಾ ಇರ್ತೀವಿ. ಹೌದು,
ಆ ದುಡ್ಡನ್ನ ರಕ್ತಸೂರಿ ದೇವಸ್ಥಾನಕ್ಕೆ
ಆ ಹುಂಡಿಗೆ ಹಾಕಬೇಕು. ನಾವು ಕೈಲಿ ಮುಟ್ಟಲ್ಲ ಯಾವ ದುಡ್ಡನ್ನ. ಆ ಬಂದಂಥ ದುಡ್ಡುವೆ ನಾವು ಕೈಲಿ ಮುಟ್ಟಲ್ಲ.
ಹಣವನ್ನು.
ಮುಟ್ಟಲ್ಲ. ಅವರು ಯಾರು ತಗೋತಾರೋ ಅವರೇನೆ ಆ ಹುಂಡಿಗೆ ಹಾಕಿ ಆ ಹುಂಡಿ.
ಈಗ ಬಂದಂತ ಜನಗಳಿಗೆ, ಭಕ್ತಾದಿಗಳಿಗೆ ಒಳ್ಳೇದಾಗಿದೆ, ಮತ್ತೆ ಮತ್ತೆ ಬರ್ತಾ ಇದ್ದಾರೆ ಅವರು.
ಹೌದು, ನಿಜವಾದ ಮಾತು. ಈ ಕ್ಷಣ ಮಾತ್ರದೊಳಗೆ ಕೆಲವ್ರಿಗಾಗದೆ 2 ದಿನ, 3 ದಿನ, ವಾರ, 15 ತಿಂಗಳು, ಕೆಲವ್ರಿಗೆ ಆದಿ ಆಗಿ ಆಗಿ ಅದು ಪ್ರಚಾರ ಆಯ್ತಾ ಇದೆ.
ಕೊರಗಜ್ಜ ಬಂದು ಯಾವುದೇ ಒಂದು ಪುರಾಣ ದೇವರಲ್ಲ, ಈತ ಒಬ್ಬ ಇತಿಹಾಸ, ಸಾಮಾನ್ಯ ಮನುಷ್ಯ, ಜನರ ನಡುವೆ ಓಡಾಡಿಕೊಂಡಿದ್ದಂತಹ ಮನುಷ್ಯ ಇಂದು ದೈವಜ್ಞನಾಗಿದ್ದಾನೆ. ಬಹಳಷ್ಟು ಭಕ್ತಾದಿಗಳಿಗೆ ಯಾವ ಕೋರಿಕೆಯನ್ನು ಕೇಳಿಕೊಳ್ಳುತ್ತಾರೋ ಅದು ಸತ್ಯವಾಗಿದ್ದರೆ ಖಂಡಿತವಾಗಿಯೂ ಈಡೇರಿಸುತ್ತಾನೆ ಎಂಬ ನಂಬಿಕೆಯಿಂದಲೇ ಭಕ್ತಾದಿಗಳು ದೂರ ದೂರಿನಿಂದಲೇ ಬಂದು ಕೊರಗಜ್ಜನ ದರ್ಶನವನ್ನು ಪಡೆಯುತ್ತಿದ್ದಾರೆ. ನಿಮ್ಮ ಯಾವುದಾದರೂ ವಸ್ತು ಮರೆತು ಹೋಗಿದೆಯೇ? ಯಾವುದಾದರೂ ವಸ್ತು ಕಳೆದು ಹೋಗಿದೆಯೇ? ಅದು ನಿಮಗೆ ಸಿಕ್ಕಬೇಕೇ? ಹಾಗಿದ್ದರೆ ಬನ್ನಿ, ಕೊರಗಜ್ಜನನ್ನು ಬೇಡಿಕೊಳ್ಳಿ ಎನ್ನುತ್ತಾರೆ ಅರ್ಚಕರು. ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ತಮಗೆ ವಿಳಾಸವನ್ನು ಹೇಳುತ್ತೇನೆ. ಚನ್ನಪಟ್ಟಣ ಸಾರಿಗೆ ಬಸ್ ನಿಲ್ದಾಣ ಮತ್ತು ಖಾಸಗಿ ಬಸ್ ನಿಲ್ದಾಣ ಪಕ್ಕದಲ್ಲೇ ಇರುವಂತಹ ಚರ್ಚ್ ರಸ್ತೆಯ ಮೂಲಕ ಒಂದೇ ರಸ್ತೆ 2.5 ಕಿಲೋಮೀಟರ್ ಆಗುತ್ತದೆ. ಅದನ್ನು ಹೊರತುಪಡಿಸಿದರೆ ನಿಮಗೆ ಚನ್ನಪಟ್ಟಣ ನಗರದ ಸಾತನೂರು ಸರ್ಕಲ್ ಎಂದು ಪ್ರಖ್ಯಾತವಾಗಿರುವಂತಹ ಹಲಗೂರು ಮತ್ತು ಸಾತನೂರು ರಸ್ತೆ ಬಳಿ ಬಂದು ಮಹದೇಶ್ವರ ಸ್ವಾಮಿ ದೇವಾಲಯ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಾಲಯ ಸಿಗುತ್ತದೆ. ಅಲ್ಲಿಂದ ಬಲಗಡೆಗೆ ತೆಗೆದುಕೊಂಡರೆ ನಿಮಗೆ ಕೊರಗಜ್ಜ ಸ್ವಾಮಿಯ ದೇವಾಲಯ ಕಾಣಿಸುತ್ತದೆ. ಬಹಳ ಹತ್ತಿರವಾದಂತಹ ದೇವಾಲಯ. ಸಾತನೂರು ಸರ್ಕಲ್ ಕಡೆಯಿಂದ ಸಾರಿಗೆ ಬಸ್ನ ವ್ಯವಸ್ಥೆ ಇದೆ. ಇನ್ನುಳಿದಂತೆ ಆಟೋಗಳ ವ್ಯವಸ್ಥೆ ಇದೆ. ತಮ್ಮ ದ್ವಿಚಕ್ರ ವಾಹನ ಮತ್ತು ಮತ್ತಿತರ ವಾಹನಗಳಲ್ಲಿ, ಅಂದರೆ ಸ್ವಂತ ವಾಹನಗಳಲ್ಲಿ ಬರುವಂಥವರಿಗೆ ಯಾವುದೇ ರೀತಿಯ ತಡೆಯಾಗುವುದಿಲ್ಲ. ನಿಮ್ಮ ಬಯಕೆಗಳನ್ನು ಈಡೇರಿಸಿಕೊಳ್ಳಬೇಕಾದರೆ ಕೊರಗಜ್ಜನ ದೇವಾಲಯಕ್ಕೆ ಭೇಟಿ ನೀಡಿ ಕೊರಗಜ್ಜನನ್ನ ಕಣ್ತುಂಬಿಕೊಳ್ಳಿ. ತಾವು ಸಹ ಏನು ಕೋರಿಕೆಯನ್ನ ಕೇಳಿಕೊಳ್ತೀರೋ ಆ ಕೋರಿಕೆ ಈಡೇರಿದ ನಂತರ ತಾವು ಸಹ ಕೊರಗಜ್ಜನಿಗೆ ಇಷ್ಟವಾದಂತಹ ನೈವೇದ್ಯವನ್ನು ಅರ್ಪಿಸಬಹುದಾಗಿದೆ. ಬನ್ನಿ, ಈ ಸಂದರ್ಭದಲ್ಲಿ ಕೊರಗಜ್ಜನ ಬಗ್ಗೆ ಇಲ್ಲಿಯ ಭಕ್ತರು ಏನು ಹೇಳುತ್ತಾರೆ ಕೇಳಿ ನೋಡೋಣ.
ನೀವು ಇದೇ ಮೊದಲ ಬಂದಿರೋದು ಇಲ್ಲಿಗೆ? ನೀವು ಕೇಳ್ಕೊಂಡಿರೋ ಬೇಡಿಕೆ ಎಲ್ಲ ಈಡೇರಿದೆಯಾ ಇಲ್ಲಿ?
ಫಸ್ಟ್ ಟೈಮ್ ಬಂದಾಗಲೇ ಪೂಜೆ ಮಾಡಿದಾಗ್ಲಿಂದ ಇವತ್ತಿನವರೆಗೂ ಆ ಭಗವಂತ ನಮ್ಮನ್ನ ಕೈ ಬಿಟ್ಟಿಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ದೇವಸ್ಥಾನ ಇದೆಯಲ್ಲ ಸ್ವಾಮಿ ಕೊರಗಜ್ಜ ಅವ್ರದ್ದು, ಅಲ್ಲಿಗೆ ಹೋಗಿದ್ದೀರಾ?
ಅಲ್ಲೂ ಹೋಗಿದ್ದೀವಿ.
ನಿಮ್ಗೆ ಹೇಗೆ ತಿಳಿತು ದೇವಸ್ಥಾನ ಇಲ್ಲಿದೆ ಅಂತ ಈ ಜಾಗದಲ್ಲಿ?
ಗುರುಗಳು ಅವಾಗಿಂದ ಗೊತ್ತಿರೋರು.
5 ವರ್ಷ, 5-6 ವರ್ಷದಿಂದ ಗೊತ್ತು ನಮಗೆ. ಅದರಿಂದ ಬರ್ತೀವಿ ನಾವು.
ಸರಿ.
ಗುರುಗಳಿಂದ ಒಂದು 4 ಜನಕ್ಕೆ ಒಳ್ಳೇದಾಗುತ್ತೆ ಹೊರತು ಇಲ್ಲಿ ಹಣಕಾಸು ಸಹಾಯ ಏನಾರ ಭಕ್ತಾದಿಗಳಿಂದ ಏನಾರ ಅನುಕೂಲ ಇದ್ರೆ ಮಾತ್ರ ಬಂದು ನಿಂತ್ಕೊಂಡು ಅವರೇ ಮಾಡ್ಬೋದು ಹೊರತು ಇವ್ರ ಕೈಯಲ್ಲಿ ಕೈ ಒಡ್ಡೋದೇನಿಲ್ಲ.
ಯಾವುದೇ ಥರದ ಕಾಸೇನೂ ಇಲ್ಲ. ಬಂದು ಅವ್ರ ಕಷ್ಟ ಏನಿದೆ ಅವ್ರು ಬೇಡ್ಕೊಂಡು ಹೋಗ್ಬೋದು.
ಅವ್ರ ಬೇಡಿಕೆ ಏನೇನು ಇದ್ದರೆ ಹರಕೆ ಇದು ಮಾಡಿ ಹರಕೆ ತೀರಿಸ್ಬೋದು, ಹರಕೆ ಹೊತ್ಕೊಂಡು ಹರಕೆ ತೀರಿಸ್ಬೋದು.
ಅದು ಅರ್ಥ ಅವ್ರದ್ದು ಏನಾರು ಕಷ್ಟ ಎಲ್ಲ ಪರಿಹಾರ ಆದಮೇಲೆ ಅವ್ರ ಕೈಲಿ ಏನಾಗುತ್ತೋ ಅದನ್ನ ಬಂದು ದೇವ್ರಿಗೆ ಮಾಡ್ಬೋದು.
ಇದುವರೆಗೂ ಯಾವುದು ನಮಗೆ ಸುಳ್ಳಾಗಿಲ್ಲ. ಇಲ್ಲಿ ಬಂದು ಕೇಳ್ಕೊಂಡಿದ್ದು.
ನನ್ನ ಹೆಸರು ಅನುಶ್ರೀ ಅಂತ. ನಾನು ಕೆಂಗೇರಿಯಿಂದ ಬಂದಿದ್ದೀನಿ. ಇದು ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಫಸ್ಟ್ ಟೈಮ್ ಬಂದಾಗ ಕೇಳ್ಕೊಂಡು ಹೋಗಿದ್ದೆ. ಸೊ that ನನಗೆ ಸ್ವಲ್ಪ ಕ್ಲಾರಿಟಿ ಸಿಕ್ಕಿದೆ ಅದರಲ್ಲಿ. ಈಗ ನನ್ನ ಜೊತೆ ನನ್ನ ಫ್ರೆಂಡ್ ಕೂಡ ಕರ್ಕೊಂಡು ಬಂದಿದ್ದೀನಿ, ಮತ್ತೊಮ್ಮೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ.
ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ನೋಡಿದ್ರಲ್ಲ ಕೊರಗಜ್ಜ ಯಾರು, ಏನು, ತುಳುನಾಡಿಗೂ ಚನ್ನಪಟ್ಟಣಕ್ಕೂ ಏನು ಸಂಬಂಧ, ತುಳುನಾಡಿನ ಕೊರಗಜ್ಜ ಚನ್ನಪಟ್ಟಣಕ್ಕೆ ಏಕೆ ಬಂದ, ಎಲ್ಲ ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟಿದ್ದೇನೆ. ಮತ್ತೊಮ್ಮೆ ಮತ್ತೊಂದು ಈ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮದೊಟ್ಟಿಗೆ ನಿಮ್ಮ ಮುಂದೆ. ನಮಸ್ಕಾರ.